ಗೆಲ್ಲಬೇಕಲ್ವಾ ಸುರೇಶಣ್ಣ? ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವರ ತತ್ವದಂತೆ ತನ್ನ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನಿರಂತರ 10 ವರ್ಷಗಳಿಂದ ಶ್ರಮ ಪಡ್ತಾ ಇದ್ದಾರೆ. ಮಾಗಡಿ ರಂಗನಾಥ ಸ್ವಾಮಿಯ ಆಶೀರ್ವಾದ ಈ ಕ್ಷೇತ್ರದಲ್ಲಿ ಸುರೇಶಣ್ಣನ ಮೇಲೆ ಇದೆ.
ಸರ್, ಈ ಸಲ BJPಯವರು JDS ಜೊತೆ ಮೈತ್ರಿ ಮಾಡ್ಕೊಂಡಿರೋದಕ್ಕೆ ಟಫ್ ಫೈಟ್ ಏನಾರು ಆಯಿತಾ ಸರ್?
ಅನುಕೂಲ ಆಯ್ತು ನಮಗೆ. ಜಾತ್ಯತೀತ ಶಕ್ತಿಗಳು ಕಳೆದ ಬಾರಿ ಚುನಾವಣೆಯಲ್ಲಿ ವಿಭಜನೆ ಆಗಿದ್ದವು, ಇವಾಗ ಅವೆಲ್ಲ ಕ್ರೋಢೀಕರಣ ಆಗಿದ್ದಾವೆ. ಜಾತ್ಯತೀತ ಶಕ್ತಿಗಳೆಲ್ಲ ಏನು ಜನತಾದಳಕ್ಕೆ ಹೋಗಿದ್ದೋ ಅವೆಲ್ಲ ಪುನಃ ನಮಗೆ ವಾಪಸ್ ಬಂದಿದ್ದಾವೆ. ಕಳೆದ ಬಾರಿ BJPಗೆ ಸ್ವಲ್ಪ ಮೂಗ್ಬಟ್ಟು ಕೊಟ್ಟು ಓಟ್ ಹಾಕ್ಸ್ಕೊಂಬಿಟ್ಟಿದ್ರು, ಆ ಓಟ್ಗಳು ಕೂಡ ವಾಪಸ್ ಬಂದವೆ. ಭವಿಷ್ಯ ನಮಗೆ ಅನುಕೂಲ ಆಗಿದೆ ನಮ್ಮ ಕ್ಷೇತ್ರದಲ್ಲಿ.
ಎಷ್ಟು ಲೀಡ್ ಬರ್ಬೋದು?
ಲೀಡಂತೂ ಬರ್ತದೆ. ನೀವು ಮಾಧ್ಯಮದವರು ವಿಶ್ಲೇಷಣೆ ಮಾಡಬೇಕು ಎಷ್ಟು ಲೀಡ್ ಬರ್ತದೆ ಅಂತೇಳಿ. ಲೀಡಂತೂ ಬರ್ತದೆ, ಬಹುಶಃ ನನಗಿನ್ನ ಜಾಸ್ತಿ ಬರ್ತದೆ ಅಷ್ಟು ಹೇಳ್ಬೋದು.
ಗೆದ್ದರೆ ಅಭಿವೃದ್ಧಿಗೆ ಏನು ಮುಂದೆ ಸರ್, ಮುಂದೆ ಹೇಗೆ ಸರ್?
ಅಭಿವೃದ್ಧಿಗೆ ಯಾವ ರೀತಿ ವೇಗ ಕೊಡ್ತೀರಾ ಸರ್? ಅಭಿವೃದ್ಧಿ ವೇಗ.
ಅವರು ಈ ಚುನಾವಣೆ ಗೆದ್ದರೆ ಮುಂದೆ ಏನು ಇದು ಅಭಿವೃದ್ಧಿಗೆ ವೇಗ ಕೊಡ್ತಾರೆ?
MLA ಎಲೆಕ್ಷನ್ಗೆ ನಾನು ಹೇಳ್ದಂಥ ಕೆಲಸ ಮಾಡಿದ್ರೆ ಓಟ್ ಕೇಳೋಕೆ ಬರಲ್ಲ ಅಂತ ಹೇಳ್ಬಿಟ್ಟಿದ್ದೀವಲ್ಲ ನಿಮಗೆ.
ಹ್ಞೂ. ಅಲ್ಲ, ವಿಶೇಷವಾಗಿ
ಸುರೇಶ್ ಅವರು, DK Suresh ಅವರು ಗೆದ್ದ ನಂತರ ಮಾಗಡಿ ಚಿತ್ರಣವನ್ನು ಬದಲಾವಣೆ ಮಾಡ್ತೀವಿ ಎಲ್ಲ ವಿಚಾರಗಳಲ್ಲೂ.
ನೀರಾವರಿ ಯೋಜನೆ ಬಗ್ಗೆ ಏನು ಹೇಳ್ತೀರಾ? ಹ್ಞೂ ಹ್ಞೂ.
ಸಮಗ್ರ ಅಭಿವೃದ್ಧಿ, ಬರೀ ನೀರಾವರಿ ವಿಚಾರ ಅಲ್ಲ, ರಸ್ತೆಗಳ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ, ಎಲ್ಲ ವಿಚಾರದಲ್ಲೂ ಕೂಡ ಸಮಗ್ರವಾದಂಥ ಬದಲಾವಣೆಯನ್ನು ಮಾಗಡಿ ಕ್ಷೇತ್ರದಲ್ಲಿ ನೀವು ನೋಡ್ತೀರಾ ಇನ್ನು ಮುಂದಿನ 4 ವರ್ಷದಲ್ಲಿ.
ಈ TC ಬಗ್ಗೆ ಏನು ಹೇಳ್ತೀರಾ ಸರ್? TC ಸಮಸ್ಯೆಗಳು ಜಾಸ್ತಿ.
TCಗಳಿಗೆ ಈಗಾಗಲೇ ನಾವೇನೆ ಹಿಂದೆ 25,000 30,000 ದುಡ್ಡು ಕಟ್ಸ್ಕೊಂಡು ಕೊಟ್ಟಿರಲಿಲ್ಲ ಅವರು. ನಾವು DK Suresh ಅವರು ಒತ್ತಡ ಹಾಕಿ ಜಾರ್ಜ್ ಅವ್ರ ಮೇಲೆ ಈಗಾಗಲೇ TCಗಳನ್ನ ಹಾಕ್ತಾ ಇದ್ದಾರೆ. ಯಾರ್ಯಾರು 25,000 30,000 ಕೊಟ್ಟಿದ್ರು ಸೀನಿಯಾರಿಟಿ ಮೇಲೆ ಹಾಕೊಂಡ್ಬರ್ತಾ ಇದ್ದಾರೆ. ಇನ್ನು 6 ತಿಂಗಳಲ್ಲೆಲ್ಲ ಕಂಪ್ಲೀಟ್ ಆಗ್ತದೆ.
ಸರ್, 28 ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಷ್ಟು ಬರ್ಬೋದು?
ಗ್ಯಾರಂಟಿಗಳು ಕೈ ಹಿಡಿದಿದ್ದಾವೆ, ತಾಯಂದಿರ ಆಶೀರ್ವಾದ ಮಾಡೋರೆ. ಅತ್ಯಂತ ಹೆಚ್ಚು ಸೀಟ್ಗಳನ್ನು ನಮ್ಮ ರಾಜ್ಯದಲ್ಲಿ ನಾವು ಗೆಲ್ತೀವಿ ಕಾಂಗ್ರೆಸ್.
ಲೋಕಸಭಾ ಚುನಾವಣೆ ಅಂದಮೇಲೆ ರಾಜ್ಯದಲ್ಲಿ ಬದಲಾವಣೆ ಆಗುತ್ತೆ ಅಂತೇಳಿ ಕುಮಾರಸ್ವಾಮಿ ಅವರು, BJP ಅವರು ಹೇಳ್ತಾ ಇದ್ದಾರೆ.
ಅವ್ರಿಗೆ ಬೇರೆ ಅಸ್ತ್ರ ಇಲ್ಲ ಓಟ್ ಕೇಳೋಕ್ಕೆ. ಅಭಿವೃದ್ಧಿ ವಿಚಾರದಲ್ಲಿ 5 ವರ್ಷ 10 ವರ್ಷ ಈ ದೇಶದ ಪ್ರಧಾನಿಯಾಗವ್ರು ಮೋದಿಯವರು. ಏನಾದರೂ ಒಂದೇ ಒಂದು ಕೆಲಸದ ಬಗ್ಗೆ ನಿಮ್ಮ ಮಾಧ್ಯಮದವ್ರು ಹೇಳಬೇಕು. BJPಯಿಂದ ಸಾರ್ವಜನಿಕರಿಗೆ, ಬಡವರಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೆ ಏನಾದರೂ ಆಗಿದೆಯಾ
ಅಲ್ಲ, ಅವರು ಹೇಳ್ತಾರೆ ಎಲ್ಲ ರೀತಿ ಅನುಕೂಲ ಆಗಿದೆ.
ಹೇಳಿ, ನೀವು ಹೇಳಿ, ಅವ್ರು ಹೇಳೋದು ಬೇಡ. ಏನು ಅನುಕೂಲ ಆಗಿದೆ ನಾವು ಹೇಳ್ತೀವಿ, ನಾವೇನೇನು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ ಅಂತೇಳಿ ನಾವು ಹೇಳ್ತೀವಿ.
ರೈಲ್ವೆ ಇರ್ಬೋದು,
ಅವ್ರೇನು ಕೊಟ್ಟವ್ರೆ ಅಂತ ಹೇಳಿ.
ರೈಲ್ವೆ ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳು ಇರ್ಬೋದು,
ಯಾವ ರೈಲ್ವೆ? ರೈಲ್ವೆ 60 ವರ್ಷದಿಂದ ನಡೀತಾ ಇದೆ, ರಾಷ್ಟ್ರೀಯ ಹೆದ್ದಾರಿಗಳು 60 ವರ್ಷದಿಂದ ನಡೀತಾವೆ. ಈಗ ಹೊಸದಾಗಿ ಏನು ಅವ್ರ ಕಾರ್ಯಕ್ರಮ ಹೇಳಿ? 50 ವರ್ಷದಲ್ಲಿ 10 ವರ್ಷದಲ್ಲಿ ಅವರು 2 ಕೋಟಿ ಉದ್ಯೋಗ ಕೊಡ್ತೀವಿ ಪ್ರತಿ ವರ್ಷ ಅಂತ ಹೇಳಿದ್ರು.
ಕಿಸಾನ್ ಸಮ್ಮಾನ್. ಹ್ಞೂ
ಎಷ್ಟು ಉದ್ಯೋಗ ಕೊಟ್ಟವ್ರೆ? 10 ವರ್ಷ ಆಯ್ತು, 20 ಕೋಟಿ ಉದ್ಯೋಗ ಕೊಟ್ಟವ್ರ? ಅಮಿತ್ ಶಾ ಅವರು ಪಕೋಡ ಮಾರಕ್ಕೆ ಹೋಗಿ ವಿದ್ಯಾರ್ಥಿಗಳು ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಹ್ಞೂ.
ರೈತರ ಅವ್ರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ದುಪ್ಪಟ್ಟಾಗೈತೆ ರೈತರ ಆದಾಯ? ಆಗಿದೆಯಾ? ರೈತರ ಮೇಲೆ ದೆಹಲಿನಲ್ಲಿ ಗುಂಡಾರಿಸ್ತಕ್ಕಂಥದ್ದು, ರೈತರ ಮೇಲೆ ಅವ್ರನ್ನ ಲಾಠಿ ಚಾರ್ಜ್ ಮಾಡ್ತಕ್ಕಂಥದ್ದು ಎಲ್ಲವನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಏನು ನೀವೇ ಹೇಳಬೇಕು, ಏನು ಬಂದೈತೆ 10 ವರ್ಷದಲ್ಲಿ ಮೋದಿಯವ್ರಿಗೆ ಏನು ಬಂದಿದೆ?
ಅಲ್ಲ,
ಮೋದಿಯವರಿಂದ ನಮ್ಮೂರಿಗಾಗಲಿ, ನಮ್ಮ ತಾಲೂಕಾಗಲಿ, ನಮ್ಮ ರಾಜ್ಯಕ್ಕಾಗಲಿ ಏನು ಬಂದಿದೆ? ನಮಗೆ ಕೊಡೋ ಹಣದಲ್ಲೇ ರಾಜಕೀಯ ಮಾಡ್ತಾವ್ರೆ. ನಮಗೇನು ಹಣ ಕೊಡಬೇಕು ಅಂತ ಹೇಳಿ ನಮ್ಮ ಎಲ್ಲದರಲ್ಲೂ ಕೂಡ, ಎಲ್ಲ ಇದರಲ್ಲೂ ಕೂಡ ರಾಜಕೀಯ ಮಾಡ್ತಾ ಇರ್ತಕ್ಕಂಥ ವಾತಾವರಣವನ್ನು ನೋಡ್ತಾ ಇದ್ದೀವಿ.
ಬರ ಪರಿಹಾರ.
ಅದರಿಂದ ಮುಂದಿನ ದಿವಸದಲ್ಲಿ ಅದಕ್ಕೆಲ್ಲ ಜನನೂ ಉತ್ತರ ಕೊಟ್ಟವ್ರು, ಈ ಚುನಾವಣೆಗೆ ಉತ್ತರ ಕೊಡ್ತಾರೆ. ಮುಂದಿನ ದಿವಸದಲ್ಲಿ ನಾವು ಕೂಡ ನಮ್ಮ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಹೇಮಾವತಿ ಯೋಜನೆ ಬಗ್ಗೆ.
ಇನ್ನ 4 ಗಂಟೆ ಕಾಲಾವಕಾಶ ಐತೆ. ನಿಮ್ಮ ಡಿ.ಕೆ. ಸುರೇಶ್ ಭವಿಷ್ಯ ನಿರ್ಧಾರ ಆಗಿದೆ. ಇನ್ನೂ 4 ಗಂಟೆ ಕಾಲಾವಕಾಶ ಐತೆ.
ಈಗಾಗಲೇ ನಿರ್ಧಾರ ಆಗೈತೆ ಅಂತ ಹೇಳಿಲ್ವ, ರಂಗನಾಥ ಸ್ವಾಮಿ ಆಶೀರ್ವಾದ ಮಾಡೈತೆ ಅಂತ.
ಮಾಗಡಿ ಕ್ಷೇತ್ರದ ಮತದಾರರಲ್ಲಿ ಏನಂತ ವಿನಂತಿ ಮಾಡ್ಕೋತೀರಾ?
ಕಾಯಕ ಯೋಗಿ, ಕಾಯಕವೇ ಕೈಲಾಸ. 10 ವರ್ಷಗಳಲ್ಲಿ ಪ್ರತಿನಿತ್ಯ ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ದುಡಿತಾ ಇರ್ತಕ್ಕಂಥ ಡಿ.ಕೆ. ಸುರೇಶ್ ರವ್ರನ್ನ ಕೈ ಬಿಡಬೇಡಿ. ಯಾಕಂದರೆ ಮುಂದೆ ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿಗೋಸ್ಕರ ಡಿ.ಕೆ. ಸುರೇಶ್ ಅವ್ರಿಗೆ ಮತ ನೀಡಿ.
ನಿನ್ನೆ SCD ಬಿಡುಗಡೆ ಆಯಿತು.
ಈ ಕಿಸಾನ್ ಸಮ್ಮಾನ್ ಯೋಜನೆ ಮುಂದುವರಿಸ್ತೀರಾ ಸರ್, ಹೇಗೆ ಸರ್? ಕಿಸಾನ್ ಸಮ್ಮಾನ್ ಯೋಜನೆ ರಾಜ್ಯದಷ್ಟು ನಿಲ್ಲಿಸಿದ್ದೀರಾ ಅಂತ ಒಂದು ಆರೋಪ ಇದೆ ಸರ್.
ಏನು ನಿಲ್ಸದೆ, ಏನು ಕೊಟ್ಟವ್ರೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ದುಡ್ಡಾಗಿದ್ರೆ ನಮ್ಗೆ ನಿಲ್ಸಕ್ಕೆ ಅಧಿಕಾರನೇ ಇಲ್ಲ, ರಾಜ್ಯ
ನಾಲ್ಕು ಅಲ್ಲ, ಅವ್ರು 6,000 ಕೊಡ್ತಾ ಇದ್ದಾರೆ, 4,000 ನಿಲ್ಲಿಸಿದ್ದಾರೆ.
4,000.
ಸರ್ಕಾರಕ್ಕೆ ಅಧಿಕಾರನೇ ಇಲ್ಲ ನಿಲ್ಸಕ್ಕೆ.
ಹ್ಞೂ ಹ್ಞೂ
ಅಲ್ಲಲ್ಲ, ರಾಜ್ಯ ಸರ್ಕಾರ 4,000
ಶೇರು
ಹಾಂ, ಶೇರ್ ನಿಲ್ಲಿಸಿದ್ದಾರೆ.
ಕೊಡ್ತಾ ಇತ್ತು.
ಕೊಡ್ತೀವಿ, ಅದನ್ನುವೇ.
ಹ್ಞೂ
ಅಲ್ಲ, ಅದು ಸ್ಟಾಪ್ ಆಗ್ಬಿಟ್ಟಿದೆ.
ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿ ಸ್ಟಾಪ್ ಆಗಿರಬೇಕು, ಅದು ಸ್ಟಾಪ್ ಅಲ್ಲ,
ಅಲ್ಪಸಂಖ್ಯಾತರ ಸಮಾನ ಹಂಚಿಕೆ, ಸಮಾನ ಹಂಚಿಕೆ,
ಹ್ಞೂ
ನಿಮ್ಗೆ ಬಂದಿಲ್ಲ ಅಂತ ಕಾಣಿಸ್ತದೆ, ಅದನ್ನು ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಸಮಾನ ಹಂಚಿಕೆ.
ಹ್ಞೂ ಈಗ ಸಮಾನ ಹಂಚಿಕೆ ಬಗ್ಗೆ ಏನು ಸರ್?
ನಿನ್ನೆ SCD ಬಿಡುಗಡೆ ಆಗಿದೆ.
ಮೀಸಲಾತಿ ಸಮಾನ ಹಂಚಿಕೆ,
ಆಸ್ತಿ
ಮೀಸಲಾತಿ.
ಏನು ಸಮಾನ ಹಂಚಿಕೆ ಮೀಸಲಾತಿ?
ಹ್ಞೂ ಎಲ್ಲ ವರ್ಗಕ್ಕೂ ಮೀಸಲಾತಿ ಸಮಾನ ಹಂಚಿಕೆ
ಆಸ್ತಿ ಯೋಜನೆ.
ಸರ್, OBCಗೇನೋ ಸೇರಿಸ್ತಾರೆ ಮುಸ್ಲಿಮ್ಸ್ನ ಅಂತ ಒಂದು.
ಬಗ್ಗೆ.
ಏನೋ ಭಾಷಣ ಮಾಡೋರೆ ಓಟ್ನಾಸೆಗೋಸ್ಕರ. ಅವ್ರು ಇನ್ನೇನು ಬರೀ ಮುಸ್ಲಿಮ್ಸ್ನ ತೋರ್ಸಿ ಓಟ್ ಹಾಕ್ಸ್ಕೊಳ್ಳೋದು, ದೇವಸ್ಥಾನ ತೋರ್ಸಿ ಓಟ್ ಹಾಕ್ಸ್ಕೊಳ್ಳೋದು, ಬರೀ ಧರ್ಮದ ಬಗ್ಗೆ ಮಾತಾಡಿ ಓಟ್ ಹಾಕ್ಸ್ಕೊಳ್ಳೋದು ಬಿಟ್ಟರೆ ಅಭಿವೃದ್ಧಿ ಬಗ್ಗೆ ಮಾತಾಡಿ ಎಲ್ಲಿ ಓಟ್ ಹಾಕ್ಸ್ಕೊಂಡವ್ರೆ? ನರೇಂದ್ರ ಮೋದಿ ಅವರು ಈ ರಾಜ್ಯಕ್ಕೆ ಬಂದಾಗಿಂದ ಮಹದಾಯಿಗೆ ನಾನು ಕೇಂದ್ರ ಸರ್ಕಾರದ ಒಪ್ಪಿಗೆ ಕೊಡಿಸ್ತೀನಿ ಅಂತ ಹೇಳೋರಾ? ಮೇಕೆದಾಟು ಯೋಜನೆಗೆ ಒಪ್ಪಿಗೆ ಕೊಡಿಸ್ತೀವಿ ಅಂತ ಹೇಳೋರಾ? ನೀರಾವರಿಗೆ ನಾನು ಕರ್ನಾಟಕಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳೋರಾ? ಏನು ಹೇಳಿಲ್ಲ ಅಲ್ವಾ? ಹೇಳೋರು ಇದ್ರೆ ಹೇಳಿ, ಮಾಧ್ಯಮದವ್ರು ಏನು ಹೇಳಿಲ್ಲ ಅಲ್ವಾ? ಮತ್ತು ನಾನು OBCನ ಸರ್ ಮಾಡ್ತೀನಿ, ಈ ಮುಸ್ಲಿಮ್ಸ್ನ ಓಡಿಸ್ಬಿಡ್ತೀನಿ ದೇಶ ಬಿಟ್ಟು, CNN ಜಾರಿಗೆ ತರ್ತೀನಿ, ಇವೆಲ್ಲ ಏನು ಮಾಡೋಕ್ಕಾಗಲ್ಲ. ಇವೆಲ್ಲ ಜನರ ಬದುಕು. ಈಗಾಗಲೇ ಸುಮಾರು ನೂರಾರು ವರ್ಷಗಳಿಂದ ಈ ಭಾಗದಲ್ಲಿ ಜನರ ಬದುಕನ್ನು ಕಟ್ಕೊಂಬಿಟ್ಟವ್ರೆ. ಯಾರನ್ನೂ ನೀವು ಓಡ್ಸೋಕ್ಕೂ ಆಗಲ್ಲ, ಯಾರನ್ನೂ ಇರಿಸ್ಕೊಳ್ಳೋಕ್ಕೂ ಆಗಲ್ಲ. ಹೋಗೋರು ಹೋಗ್ತಾರೆ, ಬರೋರು ಬರ್ತಾರೆ. ಆದರೆ ಜನರ ಬದುಕನ್ನು ಹಸನ ಮಾಡಿ ಅಂತ ನಾವು ಕೇಳ್ತಾ ಇರೋದು, ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ವಿದ್ಯಾರ್ಥಿಗಳಿಗೆ ನಾನು ಇನ್ನು ಕೊಟ್ಟಿದ್ದೀನಿ ಅಂತ ಹೇಳೋರಾ? ಹೇಳ್ರಿ. ನೀರಾವರಿಗೆ ನಾನು ಹೆಚ್ಚು ಆದ್ಯತೆ ಕೊಡ್ತೀನಿ, ಅಥವಾ ಬೆಂಗಳೂರಿಗೆ ಕುಡಿಯೋ ನೀರಿನ ಅಭಾವ ಐತೆ, ಮೇಕೆದಾಟು ಯೋಜನೆ ನಾನು ಅಪ್ರೂವಲ್ ಕೊಡ್ತೀನಿ ಅಂತ ಹೇಳೋರಾ? ಇಲ್ಲ ಅಲ್ವಾ? ಮತ್ತೆ ನೀವು ಹೇಳ್ಬೇಕು, ಮಾಧ್ಯಮದವ್ರು ವಿಶ್ಲೇಷಣೆ ಮಾಡಬೇಕು. ಬರೀ ಧರ್ಮಾಧಾರಿತ ಜಾತಿ ಆಧಾರಿತ ಚುನಾವಣೆ ಮಾಡ್ತಾವ್ರೆ ವಿನ ಅವರ ಅಭಿವೃದ್ಧಿಯ ವಿಚಾರದಲ್ಲಿ ಶೂನ್ಯ. ಚೊಂಪು ಕೊಟ್ಟವ್ರೆ ಅಂತ ನಾವು ತೋರಿಸಿದ್ದೀವಲ್ಲ, ಅವ್ರು ಅದಕ್ಕೆ ಉತ್ತರ ಕೊಡ್ಬೇಕಲ್ಲ. ನಾವು ನಮ್ಮ ಹಕ್ಕನ್ನು ಬರ ಪರಿಹಾರವನ್ನು ತೆಗೆದುಕೊಳ್ಳಿಕ್ಕೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತಕ್ಕಂಥ ಅನಿವಾರ್ಯತೆ ನಿರ್ಮಾಣ ಮಾಡಿದಂಥವ್ರು ಕೇಂದ್ರ ಸರ್ಕಾರದವರು.
ಕಾಂಗ್ರೆಸ್ ಸರ್ಕಾರಕ್ಕೆ ಜನಪ್ರಿಯತೆ ಬರ್ತದೆ ಅಂತೇಳಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಮಗೇನು ಸಲ್ಲಬೇಕು ಅದು ಸಲ್ಲಬೇಕು. ಈಗ ನಾವು ಅದಕ್ಕೆ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ವಿಧಾನಸೌಧದಲ್ಲಿ ರೆಸೊಲ್ಯೂಷನ್ ಮಾಡ್ತಾ ಇದ್ದೀವಿ. ನಮ್ಮ ತೆರಿಗೆ ಏನು ಹೋಗ್ತದೆ ಕರ್ನಾಟಕದಿಂದ ತೆರಿಗೆ, ಅದರಲ್ಲಿ 60 ಭಾಗ ವಾಪಸ್ ನಮಗೆ ಕೊಡಬೇಕು. ಇನ್ನು 40 ಭಾಗ ನೀವು ಏನಾರ ಹಂಚ್ಕೊಳ್ಳಿ, ಯಾರಿಗಾರ ಹಂಚ್ಕೊಳ್ಳಿ, ನಮ್ಮ ತೆರಿಗೆನ ವಾಪಸ್ ನಮಗೆ ಕೊಡಬೇಕು ಅಂತ ರೆಸೊಲ್ಯೂಷನ್ ಮಾಡ್ತಾ ಇದ್ದೀವಿ. ರೆಸೊಲ್ಯೂಷನ್ ಮಾಡಿ ಕೇಂದ್ರ ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತೀವಿ. ನಮ್ಮ ತೆರಿಗೆ ಹಣ ನಾವು ವಾಪಸ್ ತೊಗೊಂಡೇ ತಗೋತೀವಿ.
ಇನ್ನೊಬ್ರು ಏನೋ ಕೇಳ್ತಿದ್ರಲ್ಲ.
Thank you.
ನಿನ್ನೆ ಸಿಡಿ ಬಿಡುಗಡೆ ಆಗಿದೆ.
ಯಾರ್ದು ಯಾರ್ದು
ಅದರಿಂದನ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅಂತೇಳಿ
ಯಾರ್ದು?
ಪ್ರಜ್ವಲ್ ರೇವಣ್ಣ ಅವ್ರದ್ದು ಸರ್.
ಮಾಹಿತಿ.
ಮಾಧ್ಯಮದವ್ರು ಸರಿಯಾಗಿ ಮಾಹಿತಿ ಇಟ್ಕೊಂಡು ಮಾತಾಡ್ಬೇಕು.
ಹ್ಞೂ
ಯಾರ್ದು?
ಸರಿಯಾಗಿ ಏನು ಪಕ್ಕಾ ಮಾಹಿತಿ, ಪ್ರಜ್ವಲ್ ರೇವಣ್ಣಂದೇ ಮಾಹಿತಿ ಅದು.
ಪ್ರಜ್ವಲ್ ರೇವಣ್ಣ ಅವ್ರದ್ದು ಕೆಲವು
ಏನಂತೆ?
ಪವರ್ ಟಿವಿಲಿ
MP ಆಗಿದ್ದಾಗ ಸಾಕಷ್ಟು MP ಆಗಿದ್ದಾಗ ಅವರು ಸಾಕಷ್ಟು ಹಗರಣಗಳ ಬಗ್ಗೆ CD ಬಿಡುಗಡೆ ಮಾಡಿದ್ದಾರೆ ಸರ್.
CD ಹಗರಣ ಅದು ಏನು
ಹಗರಣ ಏನಲ್ಲ,
ಅದು
ಅಂತ?
ಹಗರಣ ಅಲ್ಲ, ಕಾಮದ
ಹಗರಣ ಅಲ್ಲ, ರಾಸ ಕರ್ಮಕಾಂಡ.
ಕರ್ಮಕಾಂಡ, ಕಾಮ ಕರ್ಮಕಾಂಡ. ಪಾಪ ಏನು ದೇವೇಗೌಡರು ಹೆಸರಿಗೆ ಎಲ್ಲ ಸೇರಿ ಮಸಿ ಬಳ್ದ್ಬಿಟ್ರು ಬಿಡಿ. ಅಪ್ಪ, ಮಗ, ಮೊಮ್ಮಗ ಎಲ್ಲ ಸೇರಿ ಮಸಿ ಬಳ್ದ್ಬಿಟ್ರು ದೇವೇಗೌಡರ ಮುಖಕ್ಕೆ. ಅವ್ರು ಏನು ಅವತ್ತಿಂದ ಉಳ್ಸ್ಕೊಂಬಂದಿದ್ರಲ್ಲ ಇವೆಲ್ಲವನ್ನ ಅವ್ರ ಮಗ, ಮಕ್ಕಳು, ಮೊಮ್ಮಕ್ಕಳು ಸೇರಿ ತಿಲಾಂಜಲಿ ಹಾಕ್ಬಿಟ್ರು ಅದಕ್ಕೆ ದೇವೇಗೌಡರಿಗೆ. ಏನು ಗಂತೆಗೌರವ ಉಳ್ಸ್ಕೊಂಡಿದ್ರಲ್ಲ ದೇವೇಗೌಡರು, ಅದನ್ನು ಸರ್ವನಾಶ ಮಾಡಿಬಿಟ್ರು. ಇದು ಒಳ್ಳೆ ಒಳ್ಳೆ ಬೆಳವಣಿಗೆ ಅಲ್ಲ.
ಹ್ಞೂ
ಆಮೇಲೆ ನನಗೆ ಗೊತ್ತಿರ್ತಕ್ಕಂಥದ್ದು ವಿಡಿಯೋನೂ ಅವರೇ ಮಾಡಿದ್ದು ಅಂತ. ಅಂದರೆ ವಿಕೃತ ಮನಸ್ಸು, ವಿಡಿಯೋ ಅವರೇ ಮಾಡಿ.
ಹ್ಞೂ ಹ್ಞೂ ಮನಸ್ಸು.
ಪಾಪ ನಾನು ನೋಡಿದೆ ಯಾವ ಪಾಪ ಯಾವ ಹೆಣ್ಮಕ್ಳುಗಳು ಅವ್ರಿಗೆ ಒಳ್ಳೇದಾಗಲಿ, ಅವೆಲ್ಲ ತೋರಿಸೋದು ಬೇಡ, ಅದು ಮಾತಾಡೋದು, ಅದು ಯಾರೇ ಆಗಲಿ ಅದನ್ನು ಮಾತಾಡಬಾರ್ದು ನಾವು. ಪಾಪ ಹೆಣ್ಮಕ್ಳು ವಿಚಾರ, ಯಾರ್ದು ಬೇರೆಯವ್ರದ್ದಾದರೆ ಪರವಾಗಿಲ್ಲ, ಆ ಹೆಣ್ಮಕ್ಳುಗಳ ಬದುಕು, ಆ ಹೆಣ್ಮಕ್ಳುಗಳು ಏನಾಗಬೇಕು?
ಹೌದು, ಸಂಸ್ಕೃತಿ. ಹೌದು.
ಇವನು ಯಾರೋ ಚಟಕ್ಕೋಸ್ಕರ ಅದನ್ನು ಮಾತಾಡಲೂಬಾರ್ದು, ಆ ವಿಡಿಯೋನ ತೋರಿಸ್ಲೂಬಾರ್ದು, ಆ ವಿಡಿಯೋನ ಬ್ಯಾನ್ ಮಾಡಬೇಕು ನನ್ನ ಪ್ರಕಾರ. ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ ಇವೆಲ್ಲ. ಬಟ್ ಅವರು ನಡವಳಿಕೆಗಳನ್ನ ಸರಿ ಮಾಡ್ಕೋಬೇಕು. ಒಂದು ರಾಜಕೀಯ ಜೀವನಕ್ಕೆ ಬಂದಂಥವ್ರು ಅವ್ರು ಯಾವ ರೀತಿ ಸಾರ್ವಜನಿಕ ಜೀವನದಲ್ಲಿ ಇರಬೇಕು, ನಾವು ಸಾರ್ವಜನಿಕರು ನಮ್ಮಿಂದ ಏನೇನನ್ನು ಬಯಸ್ತಾರೆ, ನಾವು ಯಾವ ರೀತಿ ನಮ್ಮ ಬದುಕನ್ನು ನಿರೂಪಿಸ್ಕೋಬೇಕು ಅಂತೇಳಿ ಅವರು ಯೋಚನೆ ಮಾಡಬೇಕು. ಹಣ ಐತೆ, ಅಧಿಕಾರ ಐತೆ ಅಂತೇಳಿ ಈ ರೀತಿ ಅದನ್ನು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು ನನಗೆ ಭಾಳ ಬೇಸರ ಆಗೈತೆ, ನನಗೆ ಹೇಳೋಕ್ಕೂ ಅಸಹ್ಯ ಆಯ್ತದೆ.
ಇದು ಸುರೇಶ್ ಅವರು ಗೆದ್ದ ಹೇಮಾವತಿ ನೀರಾವರಿ.
ಹೇಳೋರಲ್ಲ ಅವರ 2 ವರ್ಷದಲ್ಲಿ ತತ್ತೀನಿ ಅಂತ.
ಹ್ಞೂ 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 ತರ್ತೀರಾ ಸರ್ ಅದು?
ನೀವೆಲ್ಲ ಹೇಳಿ ಮಾಧ್ಯಮದವ್ರೆಲ್ಲ ಹೇಳಿ ಓಟ್ ಹಾಕ್ಸಿ ಗೆಲ್ಸ್ಬೇಕು.
ಹ್ಞೂ
2 ವರ್ಷದಲ್ಲಿ ತತ್ತೀವಿ ಅಂತ ಹೇಳಿದೀವಲ್ಲ, ಎಕ್ಸ್ಪ್ರೆಸ್ ಕ್ಯಾನಲ್ ನಡೀತಾ ಇದೆ, ಎಕ್ಸ್ಪ್ರೆಸ್ ಕ್ಯಾನಲ್ ಆದರೆ ಬರ್ತದೆ ನಮಗೆ.
ಹ್ಞೂ ಅದು ಬೇಗ ಕೊಡ್ತೀರಾ ಸರ್?
100ಕ್ಕೆ 100 ಭಾಗ ವೇಗಕ್ಕೆ ವೇಗ ಕೊಡ್ತೀವಿ, ಹಾಗೇ ಆಗ್ತದೆ.
ಹ್ಞೂ ಏಕೆಂದರೆ ಇದು ಭಾಳಷ್ಟು ವರ್ಷಗಳಿಂದ ಕುಂಟುತ್ತಾ ಬಂದಿದೆ, ಹಾಗಾಗಿ.
ಅದಕ್ಕೆ ನಾವು ಹೇಳ್ತಾ ಇರೋದು. ಅದಕ್ಕೋಸ್ಕರ ಈಗ 4 ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ, ಡಿ.ಕೆ. ಸುರೇಶ್ ಅವ್ರಿಗೆ ಬೆಂಬಲಿಸಿ, ಡಿ.ಕೆ. ಸುರೇಶ್ ಅವರ ಸಹಕಾರದಿಂದ ಹೇಮಾವತಿ ಯಾವ್ಯಾವ ಯೋಜನೆಗಳಿದ್ದಾವೆ ಎಲ್ಲ ಯೋಜನೆಗಳನ್ನು ತತ್ತೀವಿ. ಈಗ ಲಿಫ್ಟ್ ಇರಿಗೇಷನ್ನು ಕೂಡ ಮಾಡ್ತಾ ಇದ್ದೀವಿ ವೈಜಿಗುಡ್ಡದಿಂದ ಲಿಫ್ಟ್ ಮಾಡಿ ನಮ್ಮ ಚಕ್ರಬಾವಿ ಕೆರೆ, ಹುಲಿಕಟ್ಟೆ ಕೆರೆ ಇವಕ್ಕೆಲ್ಲ ನೀರು ತುಂಬಿಸ್ಬೇಕು ಅಂತಕ್ಕಂಥ.